ಅದೇನು ಆಲೋಚನೆ ಮಾಡುತ್ತಾ ಚಿಂತೆಗೊಳಗಾಗಿದ್ದೀರಿ? ಮೊದಲು ಚಹಾ ಕುಡಿಯಿರಿ, ಎಲ್ಲವೂ ತಾನೇ ಸರಿ ಹೋಗುತ್ತೆ.
ಅದು ಅಂತಿಂತ ಚಿಂತೆ ಅಲ್ಲ ತಾಯಿ. ಜೀವನ ಪೂರ್ತಿ ನಾನು ಚಿಂತೆ ಮಾಡಿ ಕೊರಗಿ ಕೊರಗಿ ಸಾಯುವಂತಾಯ್ತೆ ನನ್ನ ಪರಿಸ್ಥಿತಿ. ಯಾರ ಮುಂದೆ ಹೇಳಿಕೊಳ್ಳಲಿ, ಯಾರಿಗೆ ಹೇಳಲಿ?
ಕಂತು ಹರಣ ಮನೆಯಲ್ಲಿ ಚಿಂತೆಗಳ ಕಂತೆ, ಕುಬೇರನ ಮನೆಯಲ್ಲಿ ಹಣದ ಚಿಂತೆಯೇ. ಬಡತನವನ್ನೇ ಮೆಟ್ಟಿ ಬಂಗಾರದ ತಟ್ಟೆಯಲ್ಲಿ ಊಟ ಮಾಡ್ತಿರುವ ನಿಮಗೆ ಚಿಂತೆ ಎಂಬ ಪದ ಬೇಡ. ಅದಕ್ಕೆ ನಾನಿದ್ದೀನಿ. ತಿರುಗಿ ನನ್ನೊಮ್ಮೆ ನೋಡಿಲ್ಲಿ.
ಲಾವಣ್ಯ, ಇದು ಧರ್ಮವಂತನ ಮನೆ. ಮುತ್ತೈದೆಯಾಗಿ ಬಂದ ಹೆಣ್ಣು ಮಕ್ಕಳು ನೆತ್ತಿಯ ತುಂಬ ಸೆರಗನ್ನು ಹೊತ್ತು ನೆಲದಲ್ಲಿ ಚಿತ್ತು ಬಿಟ್ಟು ನಡೆಯಬೇಕು. ಅಂಧಕಾರದ ಅರ ಬತ್ತಲೆಯಾಗಿರಬಾರದು. ದಯಮಾಡಿ ಎದೆಯಿಂದ ಜಾರದ ಸೆರಗನ್ನು ನೆತ್ತಿಯ ತುಂಬ ಹೊತ್ತುಕೊಳ್ಳಮ್ಮ, ಹೊತ್ತುಕೊಳ್ಳು.
ಇದೆಲ್ಲ ನಿಮ್ಮ ಅಜ್ಞಾನದ ಪರಮಾವಧಿ. ಬುದ್ಧಿ ಇಲ್ಲದವರ ಪೆದ್ದ ಮಾತುಗಳು ಬದುಕಬೇಕನ್ನೋದು 3 ದಿನದ ಸಂತೆ. ಆ 3 ದಿನದಲ್ಲಿ ನನ್ನ ಮಾತನ್ನ ಕೇಳಿ ಧರ್ಮರಾಜರೆಂಬ ನೀವು ಮಹಾರಾಜರಾಗಿ ಇರಬಹುದು.
ಲಾವಣ್ಯ, ನಿಮ್ಮ ಮಾತುಗಳ ಕೇಳಿ ದಿನಗಳಂತೆ ಹೊರಟಂತೆ ಕಾಣುತ್ತದೆ, ದಾರಿ ತಪ್ಪಿ ಹೊರಟಂತೆ ಕಾಣುತ್ತದೆ. ದಿನ ಬೆಳಗಾದ್ರೆ ಧರ್ಮವನ್ನೇ ಪಾಲನೆ ಮಾಡದ ಈ ಧರ್ಮವಂತ ಒಬ್ಬ ಪೊಲೀಸಿನ ಪತಿಯಾಗಿ ಈ ರೀತಿ ಕೆಟ್ಟ ಆಲೋಚನೆ ಮಾಡಬಾರದು. ನೀನು ಒಳಗೆ ನಡಿ, ನಾನು ಹೊಲಕ್ಕೆ ಹೋಗಿ ಬರುತ್ತೇನೆ.
ನಿಲ್ಲಿ. ಸತಿಯನ್ನ ಕಳೆದುಕೊಂಡ ನೀವು ಸರಸ ಸಲ್ಲಾಪದಿಂದ ದೂರ ಇರೋದು ನನಗೆ ಯಾಕೋ ಸರಿ ಕಾಣ್ತಾ ಇಲ್ಲ. ರಾಜವೈಭೋಗದ ಯುವರಾಜನಿಗಿಂತಲೂ ಸುಂದರವಾಗಿ ಕಾಣ್ತಾ ಇರೋ ನಿಮ್ಮನ್ನ ನಾನು ಬಿಡಲು ಸಾಧ್ಯನೂ ಇಲ್ಲ. ಈ ನನ್ನ ಮಾತನ್ನ ತಿರಸ್ಕರಿಸಿದೆ ನನ್ನ ಕಾಮದಿಚ್ಛೆಯನ್ನ ಪೂರ್ಣಗೊಳಿಸು ರಾಜ. ನಿಮ್ಮೆಲ್ಲ ಚಿಂತೆನ ನಾ ದೂರ
ನೀರು ನಿಂತ ಮಾತಾಡೋ ನಿರ್ಲಕ್ಷ್ಯದ ಹೆಣ್ಣೆ, ನೀನು ನನ್ನ ತಮ್ಮನ ಮಡದಿಯಾಗಿ ಬಂದವಳು. ನನಗೆ ಸೊಸೆ ಅಷ್ಟೇ ಅಲ್ಲ, ಮಗಳಿಗೂ ಸಮಾನ. ಏಕಪರ್ಜಿತ ಶ್ರೀ ರಾಮಚಂದ್ರನ ಭಕ್ತನಾದ ನಾನು ನಿತ್ಯ ದಾರಿ ತುಂಬ ಹೊರಟರೆ ಮುತ್ತಾದರೆ ಹೆಣ್ಣು ಮಕ್ಕಳು ನಿತ್ಯ ತುಂಬ ಸೆರಗು ಹೊತ್ತು ದೇವರು ಬಂದರು ಅಂತ ಕೈ ಮುಗಿತಾರೆ. ಅಂತದ್ರಲ್ಲಿ ನಾನು ಕೆಟ್ಟ ಆಲೋಚನೆ ಮಾಡಿ ನನ್ನ ಹೆಸರು ಕೆಡಿಸ್ತೀಯಾ ಹೆಣ್ಣೆ?
ರಾಕ್ಷಸಿ ಅಂತೀಯ? ಅಣ್ಣು, ನನಗೇನು ಸಿಟ್ಟಿಲ್ಲ. ನೀನು ಹೇಳೋ ಶಾಸ್ತ್ರವನ್ನ ಕೈಬಿಟ್ಟು ಒಂಟಿ ನಿನ್ನ ಜೀವನದ ಕಂಟಕವನ್ನ ಪರಿಹಾರ ಮಾಡಿಕೊಳ್ಳಿ ನನ್ನನ್ನ ಕೂಡಿಕೊಂಡು. ಇದು ನನ್ನ ಎರಡನೆಯ ಕರೆ.
ಅಯ್ಯೋ ರಾಮ, ಏನೆಂದರ ಉತ್ತರ ಕೊಡಲಿ ಹೆಣ್ಣಿಗೆ? ತಾಯಿ ಲಾವಣ್ಯ, ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನಮ್ಮ, ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಆಲೋಚನೆ ಮಾಡಬೇಡಮ್ಮ. ಈ ಧರ್ಮರಾಜರಾದ ಧರ್ಮವಂತನು ನಾನಿದ್ದೇನೆ. ಸಿಕ್ಕ ಸಾಲ ಮಾಡಿ ಉಂಡರೆ ಎಂಜಲೆ ಉಂಡೆ ಉಂಡೆ ಅಂತಾರೆ, ತಂದೆ ಗಳಿಕೆಯಲ್ಲಿ ಉಂಡರೆ ಹಳಸಿದ ಅನ್ನ ಉಂಡೆ ಅಂತಾರೆ. ಈ ಧರ್ಮವಂತನಾದ ನಾನು ಧರ್ಮದವನ್ನೇ ತಕ್ಕೆ ಪಾಲಕಿನಿ ಮಾಡಿ ಬರುವಾಗ ಈ ನಿನ್ನ ಹಳಸಿದ ಎಂಜಲೆ ತಗೊಂಡು ನಾನೇನು ಮಾಡಲಿ?
ಆ ಮಾತನ್ನ ಹಿಂದಕ್ಕೆ ಕಳುಹಿಸಿ ಆಘಾತಕ್ಕೆ ಒಳಗಾಗಬೇಡಿ ಮಾವ. ಇದೇ ನಿಮ್ಮ ಅಂತಿಮ ನಿರ್ಧಾರವಾದ್ರೆ ಈಗ ನನ್ನ ನಿರ್ಧಾರವೇ ಬೇರೆ ಆಗತ್ತೆ.
ಬೇಕಾದ್ರೆ ನನ್ನ ಕೊಲೆ ಮಾಡಮ್ಮ, ಸಂತೋಷವಿದೆ. ಆದರೆ ವಿಷ ತುಂಬಿದ ಬಂಗಾರ ಪಾತ್ರೆಗಿಂತ ಜೇನು ತುಂಬಿದ ಮಣ್ಣಿನ ಮಡಿಕೆ ಲೇಸು. ಅಂಥದ್ರಲ್ಲಿ ಮಣ್ಣಿನ ಮಡಿಕೆ ಕೈ ಬಿಟ್ಟು ಹೋದಾರು ಈ ಬಂಗಾರದ ಪಾತ್ರೆ ತಗೊಂಡು ನಾನೇನು ಮಾಡಲಿ ತಾಯಿ, ನಾನೇನು ಮಾಡಲಿ? ಲಾವಣ್ಯ, ನೀನು ನನ್ನ ತಮ್ಮನ ಹೆಂಡತಿ, ಮೈ ತುಂಬ ಎಚ್ಚರವಿರಲಿ.
ನಿನಗಾಗಿ ಮನ ತುಂಬಿ ಬಯಸಿದವಳು ಎಚ್ಚರದಿಂದ ಮಾತನಾಡಬೇಕೆ? ಅದು ನಾನು? ಅಯ್ಯೋ ಹುಚ್ಚ, ತುಚ್ಚ ನಿನ್ನೆ ಸಮಾಜದಲ್ಲಿ ನಡೆಯುವಂತ ನಿನ್ನಂತ ಹಿತಚಿಂತಕರ ಕತೆ ನಿನಗಿನ್ನೂ ಗೊತ್ತಿಲ್ಲ ಅಂತ ಕಾಣತ್ತೆ. ಮೋಹದ ಗಂಡನನ್ನೇ ಬಿಟ್ಟು ಮೈದನನೊಂದಿಗೆ ಬೆರೆತವರ ಕತೆ ನೀ ಕೇಳಿಲ್ಲವೇ?
ಆದರೆ ನೀನು ನಿತ್ತಿಗೆಟ್ಟ ಹೆಣ್ಣಾಗಿರಬೇಕು.
ನನ್ನಂತವಳು ಇರಬೇಕು, ಒಪ್ಪಿದೆ. ಆದ್ರೆ ಮೋಹದ ಪ್ರೇಮ ಮಡದಿಯನ್ನೇ ಬಿಟ್ಟು ಮಧ್ಯರಾತ್ರಿಯಲ್ಲಿ ಎದ್ದು ಮಗನ ಹೆಂಡತಿಯನ್ನ ಬೆರೆಯಲು ಹೋದ ನಿನ್ನಂತ ಧರ್ಮವಂತರೆಷ್ಟಿಲ್ಲ ಈ ಸಮಾಜದಲ್ಲಿ.
ಲಾವಣ್ಯ, ಈ ಬಿಡಿ ನುಡಿಯಬೇಡ ಅಂತ ಬಿರಿ ಈ ಬಿರು ನುಡಿಗಳನ್ನು.
ಕಿವಿ ಕೈ ಬಿಟ್ಟು ಕೇಳು. ತಮ್ಮನ ಹೆಂಡತಿ ತಂದೆ ಸಮಾನನೆಂದು ಊಟಕ್ಕೆ ತಾಟಿಟ್ರೆ ತನ್ನ ಕೆಟ್ಟ ನೋಟ ಅವಳುಟ್ಟ ಸೀರೆ ಸೆರಗಿನ ಮರೆಯಲ್ಲೇ ನೋಡುತ್ತೆ ಈ ಸಮಾಜದಲ್ಲಿ.
ಲಾವಣ್ಯ, ಕಾಮ ತೋರದ ಹೆಣ್ಣಾಗಿ ಕಂಡ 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 ಕಂಡವರ ಸೆರಗು ಹಾಸುವ ಹೆಣ್ಣು ನೀನು. ನೀನು ನಮ್ಮ ಮನೆಗೆ ಬಂದ ಮಾಯೇ ನೀನು. ಪದೇ ಪದೇ ಅದೇ ಮಾತನಾಡಿದರೆ ನಿನ್ನನ್ನು ಕತ್ತು ಕೊಯ್ದು ಜೈಲಿಗೆ ಹೋಗಬೇಕಾಗುತ್ತದೆ, ಎಚ್ಚರ.
ನೀವು ಮತ್ತೆ ಜೈಲಿಗೆ ಹೋಗ್ಬೇಕು ಅಂತ ಬಯಸಿದ್ರೆ ಅದು ನಿಮ್ಮ ಪ್ರಾರಬ್ಧ ಕರ್ಮ. ಅದು ಬೇಡವೆಂದು ನೀ ತಿಳಿದ್ರೆ ನನ್ನ ಹೃದಯ ಸಿಂಹಾಸನವನ್ನೇರಿ ಈ ನಾಡಿಗೆ ಮೀರಿದ ರಾಜನಾಗಬಹುದು. ನೀವು ಎಚ್ಚರಿಸಿಕೊಳ್ಳಿ.
ಪದೇ ಪದೇ ಅದೇ ಅದೇ ಮಾತನಾಡಬೇಡ. ದಾರಿ ಬಿಟ್ಟ ದರಿದ್ರ ಹೆಣ್ಣೆ, ನಿನ್ನನ್ನು ಸಾಯಿಸಲಾರದೆ ಬಿಡೋದಿಲ್ಲ.
ಅಯ್ಯೋ ಬಿಡಿ ಮಾವ ನನ್ನನ್ನ.
ಅಣ್ಣ, ಏನಿದು ನಿನ್ನ ಹೇಸಿ ಕೃತೆ?
ಅಯ್ಯೋ ಸ್ವಾಮಿ, ದೇವ್ರು ಬಂದ ಹಾಗೆ ಬಂದು ನನ್ನ ಮಾನ ಕಾಪಾಡಿದ್ರಿ. ಇಲ್ಲ ಅಂದಿದ್ರಿ ಈ ನಿಮ್ಮಣ್ಣ ನನ್ನ ಶೀಲವನ್ನೇ ಹಾಳು ಮಾಡ್ತಿದ್ದನ್ರಿ. ನಾನು ನಿಮ್ಮ ತಮ್ಮನ ಹೆಂಡತಿ, ಬೇಡ ಬೇಡ ಅಂತ ನಾನು ಎಷ್ಟೇ ಕೈ ಮುಗಿದು ಕೇಳಿದ್ರು ಬಿಡಾಕ ತಯಾರಿಲ್ರಿ ನಿಮ್ಮಣ್ಣ.
ಹೌದೇನೋ ಚಾಂಡಾಲ, ಬಾಯ್ ತುಂಬ ಧರ್ಮರಾಜನೆಂದು ಹೆಸರಿಂಟುಕೊಂಡು ಈಗ ನನ್ನ ಹೆಂಡತಿ ಶೀಲಕ್ಕೆ ಕೈ ಹಾಕಿರುವಲ್ಲೇ.
ಹೊಡೆಯಪ್ಪ ತಮ್ಮ ಹೊಡೆ, ಅವನ ಮಾತನ್ನು ಕೇಳಿ ನೀನು ಹೊಡೆತೇನಪ್ಪ ಹೊಡೆ. ನನ್ನ ಜೀವನವನ್ನೇ ತೆಗೆದು ಹಾಕಬೇಡಪ್ಪ, ಸಂತೋಷವಿದೆ. ನೀನ್ ಈ ರೀತಿ ಮಾತನಾಡಿದರೆ ಕಳಕ ಹೊತ್ತು ಸಾಯ್ತೀನಪ್ಪ, ನನ್ನ ಸಂತೋಷದಿಂದ ಕೊಂದು ಬಿಡು.
ನೋಡಿದ್ರೇನ್ರಿ ಇವನ ಮಾತು? ನೀವೇ ಕಣ್ಣಾರೆ ಕಂಡ್ರು ಪರೀಕ್ಷೆ ಮಾಡು ಅಂತಾನೆ. ನಾ ನಿಮ್ಮ ಹೆಂಡತಿ ಅಲ್ಲೇನ್ರಿ? ನೀವು ಇವನ್ ಮಾತ ಕೇಳುದಾದ್ರ ನಾ ಒಂದು ನಿಮಿಷನೂ ಈ ಮನೆಯಾಗ ಇರಂಗಿಲ್ಲ. ನಾ ಹೆಂಗ ಜೀವ ಇಡ್ಲಿ? ನಾ ಸಾಯ್ತೇನ್ರಿ.
ಎಲ್ಲಾ ಪಾಪಿ, ತಮ್ಮನ ಹೆಂಡತಿ ದೇವರ ಸಮಾನವೆಂದು ಹೇಳಿದ ನಿನ್ನ ಈ ನೀತಿಯ ಕತೆ ಅಧರ್ಮನ ಹೇಸಿ ಕತೆ ಆಯ್ತಲ್ಲ. ಥೋ, ನಾಚಿಕಾಗಬೇಕೋ ನಿನಗ ಅಣ್ಣ ಎಂದು ಕರೆಯಲಿಕ್ಕೆ? ಮಾಡಿಕೊಂಡ ಮಡದಿಯನ್ನೇ ಕೊಂದಿ ನನಗೆ ಸತಿಯಾಗ ಬರುವ ಲಕ್ಷ್ಮಿನನ್ನು ಧರ್ಮನ ಕೈ ಹಿಡಿಸಿ ಈಗ ನನ್ನ ಹೆಂಡತಿ ಶೀಲ ತಿನ್ನಲು ಮುಂದಾದೆಯಾ ನೀಚ? ತಾಳು, ನಾ ನಿನ್ನ ಉಳಿಸಲಾರೆ.
ತಮ್ಮ ತಮ್ಮ ಹೊಡೆಯಪ್ಪ ಹೊಡೆ, ನಿನಗೆ ಮನಸ್ಸಿಗೆ ತೃಪ್ತಿಯಾಗೋರಿಗೆ ಹೊಡೆ. ಆದರೆ ನೀನು ಈ ನುಡಿದ ಮೂರು ನುಡಿಗಳನ್ನು ಮಾತ್ರ ನಾಡಬೇಡಪ್ಪ, ಮಾತನಾಡಬೇಡ. ನಿನ್ನ ಕಾಲಿಗೆ ಬೀಳುತ್ತೆ ತಮ್ಮ, ನಿನ್ನ ಕಾಲಿಗೆ ಬೀಳುತ್ತೆ.
ಸರಿಯಾಚೆ ನೀಚ, ಅಪವಿತ್ರವಾದ ಕೈಗಳಿಂದ ಪವಿತ್ರವಾದ ಪಾದವನ್ನು ಮುಟ್ಟಬೇಡ. ಯಾಕಂದರೆ ತಿನ್ನುವ ಅನ್ನ ಮತ್ತು ಕಕ್ಕಸವನ್ನು ಒಂದೇ ಬಕ್ಸೆಯಲ್ಲಿ ಉಣ್ಣುವ ನೀಚ ನೀನು.
ಹಿರಿಯಣ್ಣ ದೇವರ ಸಮಾನವೆಂದು ಹೇಳಿದರೆ ಶಂಭುಲಿಂಗ ಸ್ಮರಣೆಯಲ್ಲಿ ಮಗಳನ್ನೇ ಮೋಹಿಸಿದ ಪಾಪಿ ನೀನು.
ಅಮ್ಮ ಅಮ್ಮ ತಮ್ಮ, ಇಂಥ ಅಪವಾದ ಮಾತಿಗೆ ಸಿಕ್ಕು ನನ್ನನ್ನು ಕೊಲ್ಲುತ್ತೇನಪ್ಪ. ಶಶಿಧರ, ನನ್ನ ಒಡೆದು ಮಾನ ಕಳೆಯಬೇಡಪ್ಪ, ಮಾನ ಕಳೆಯಬೇಡ. ನಾನು ಯಾವ ತಪ್ಪು ಮಾಡಿಲ್ಲ ತಮ್ಮ, ಯಾವ ತಪ್ಪು ಮಾಡಿಲ್ಲ. ಮೇಲಾಗಿ ಶ್ರೀ ಮಾರುತೇಶ್ವರ ಮೇಲಾನೆ. ಹೆಚ್ಚಾಗಿ ನೀ ಕೇಳಿದರೆ ಮೂರ್ನಾಳೇಶ್ವರ ಗಂಗಾದೇಶ್ವರ ಮೇಲಾನೆ. ತಮ್ಮ ಶಶಿಧರ, ನನ್ನ ಮಾತು ಕೇಳಪ್ಪ, ಮಾತು ಕೇಳು. ಇದರಲ್ಲಿ ಮೋಸವಿದೆ ತಮ್ಮ, ಮೋಸವಿದೆ. ಈ ತಾಯಿ ಹೊಂಚು ಹಾಕಿ ನನ್ನನ್ನು ಕಾಮದಾಟೆ ಕರೀತಿದ್ದಾಳಪ್ಪ, ಇವಳು ಕಾಮದಾಟೆ ಕರೆಯುತ್ತಿದ್ದಾಳೆ. ಅಯ್ಯೋ, ನಾನು ಏನ್ ಹೇಳಲಿ ತಂದೆ ಮಾರುತೇಶ್ವರ, ನಾ ಹೇಳಲಾರೆ. ಶಶಿಧರ,
ಅಂದ್ರೆ ನಾನೇ ನಿನ್ನ ಬಲಾತ್ಕಾರಕ್ಕೆ ಬಂದೇನೇನ್ರಿ? ನೋಡ್ರಿ, ನಾನು ಮನೆಯಾಗಿರೋದಿಲ್ಲ. ನೀವು ಇವನ ಮಾತನ್ನ ನಂಬುದಾತಂದ್ರ ತಗೋರಿ ನನ್
ಲಾವಣ್ಯ, ದೇವರದ ಮೆಚ್ಚುವಂತ ನೀ ಸ್ವಚ್ಛಾದ ಮಾತನಾಡಬೇಡಮ್ಮ. ಸತ್ಯದಿಂದ ಹೇಳಮ್ಮ ತಾಯಿ, ಸತ್ಯದಿಂದ ಹೇಳು. ಹಾಲಿನಂತ ನಮ್ಮ ಸಂಸಾರಕ್ಕೆ ವಿಷ ಬೆರೆಸಿ ಹಾಲು ಹಾಲಾಗಿ ಮಾಡಬೇಡಮ್ಮ. ನಿನ್ನ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ನಾನು ಧರ್ಮವಂತನಿದ್ದೇನಮ್ಮ, ಧರ್ಮವಂತನಿದ್ದೇನೆ.
ತೂ ಪಾಪಿ, ಯಾವ ಬಾಯಿಯಿಂದ ಹೇಳ್ತಲೇ ಧರ್ಮವಂತನೆಂದು? ಕಟುಕರಿಗೆ ಕೀಳಾಗಿ, ದುಶ್ಯಾಸನಿಗೆ ನೀಚನಾಗಿ, ಕ್ರೂರನಿಗೆ ರಾವಣಿಗೆ ಕ್ರೂರನಾಗಿ, ಯಾವ ಧರ್ಮಲೇ ನೀನು? ನೀನು ಧರ್ಮಾತ್ಮನಲ್ಲ, ಪಾಪಾತ್ಮ. ಹೋಗು, ಮನೆಯಿಂದ ಹೊರಟು ಹೋಗು, ಇಲ್ಲಿ ನಿಲ್ಲಬೇಡ.
ಹೋಗ್ತೀನಪ್ಪ ತಮ್ಮ, ನೂಕಬೇಡ ನೂಕಬೇಡ. ನೀನು ನಂಬಲದ ಕ್ರೂರಿ ಆದೇನಪ್ಪ, ನಾನು ಕ್ರೂರಿ ಆದೇನ? ನಿನಗೆ ಕೈ ತುತ್ತು ಮಾಡಿ ಉಣಿಸಿ ತಿನಿಸಿ ಬೆಳೆಸಿ ದೊಡ್ಡವನನ್ನಾಗಿ ಮಾಡಿ ಶಾಲೆ ಕಲಿಸಿ ನಿನಗೆ ನೌಕರಿ ಕೊಡಿಸಿದ ತಪ್ಪಿಗೆ ನೀನು ನನ್ನನ್ನು ನೂಕುವಂತಾಯ್ತೆ. ಹೇಳು ತಮ್ಮ, ಹೇಳು ತಮ್ಮ. ತಾಯಿ ನೆನಪಾಗಿ ನೀನು ನಿನ್ನ ಹೆಗಲ ಮೇಲೆ ಹೊತ್ತುಕೊಂಡು ಹೋಗುವಾಗ ನೀನು ನನ್ನ ಮಂಡೆಯ ಮೇಲೆ ಮಲಮೂತ್ರ ವಿಸರ್ಜನೆ ಮಾಡಿದಾಗ ಅದನ್ನು ಅಮೃತ ಎಂದು ಒರೆಸಿದಕ್ಕೆ ನಿನಗೆ ಅಪ್ಪಿಕೊಳ್ಳೋದಾಯ್ತೇನಪ್ಪ? ಹೇಳು ತಮ್ಮ, ಹೇಳು. ನಿನಗೆ ನೆನಪಿಸಿಕೊಂಡು ನಿನ್ನ ಬಿಟ್ಟು ಹೋಗಲಿಕ್ಕೆ ಮನಸ್ಸಾಗುತ್ತಿಲ್ಲ ತಮ್ಮ, ಮನಸ್ಸಾಗುತ್ತಿಲ್ಲ. ಚಿಕ್ಕವನಿದ್ದಾಗ ನಿನಗೆ ಚೋಳು ಕಡಿದರೆ ಆ ಕಡಿದ ಜಾಗಕ್ಕೆ ನನ್ನ ಹಲ್ಲಿನಿಂದ ವಿಷ ತೆಗೆದು ನಿನ್ನ ಪ್ರಾಣವನ್ನು ಉಳಿಸಿದಿನಲ್ಲಪ್ಪ. ಒಂದು ಸಾರೆ ಆದ್ರೂ ಅಪ್ಪಿಕೋಬಾರಪ್ಪ, ಅಪ್ಪಿಕೋಬಾ.
ನಿನ್ನ ಹರಿಕತೆ ನನಗೆ ಬೇಕಾಗಿಲ್ಲ. ಸಾಕು ಮುಗಿಸು, ನನಗೆಲ್ಲ ಗೊತ್ತಿದೆ. ನಿನ್ನ ಪಾಲು ನೀನು ತೆಗೆದುಕೊಂಡು ನನ್ನ ಪಾಲು ನನಗೆ ಕೊಟ್ಟು ಹೋಗು. Last warning, you get out. ನೀ ಹೋಗದಿದ್ದರೆ ನೀ ನಂಬಿದ ದೇವರ ಮೇಲಾಣೆ.
ತಮ್ಮ ಶಶಿಧರ, ಶಶಿಧರ, ದೇವರಾಣೆ ಹಾಕಿ ನಮ್ಮ ಕರಳನ್ನು ಕತ್ತರಿಸಿ ಹೋಗಿ ಬೇಡಪ್ಪ. ತಮ್ಮ ಶಶಿಧರ, ನನಗೆ ಯಾವ ಪಾಲು ಬೇಡಪ್ಪ, ಯಾವ ಪಾಲು ಬೇಡ. ನಿಮ್ಮನ್ನೇ ಮಕ್ಕಳೆಂದು ನಾನನ್ನು ನಿಮ್ಮನ್ನೇ ನಂಬಿದ್ದೇನೆ. ಆ ನಂಬಿದ ತಪ್ಪಿಗೆ ನಾನೇನು ಮಾಡಲಿ ತಂದೆ ಶಶಿಧರ, ಏನು ಮಾಡಲಿ? ಬೀರನ ಆಸ್ತಿ ಬೀರನಿಗಿರಲಿ, ನನ್ನ ನಿನ್ನ ಆಸ್ತಿ ನಿನಗೆ ಇರಲಿ. ಮನೆಯಿಂದ ನಾನು ಬಹು ದೂರ ಹೋಗಿ ಬಿಡುತ್ತೇನೆ ತಮ್ಮ, ಬಹು ದೂರ ಹೋಗಿ ಬಿಡುತ್ತೇನೆ.
ನಿಲ್ಲು, ಹಾಗೆ ಹೋಗಬೇಡ. ಈ ಪೇಪರ್ನಲ್ಲಿ ಸಹಿ ಹಾಕಿ ಹೋಗು.
ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಹರು.
ಶಶಿಧರ, ಹೋಗುವ ಮುನ್ನ ನಿನಗೊಂದು ಮಾತು ಹೇಳ್ತೇನಪ್ಪ. ಇವಳ ಮೋಸದ ಮಾತಿಗೆ ನಿಮ್ಮ ಮರುಳಾಗಿ ಹೀಗೆ ನೀ ಮುಂದುವರೆದರೆ ಇವಳಿಂದ ನೀನು ಬೀದಿ ಪಾಲಾಗಿ ಊರಿನ ಜನ ನನ್ನ ಚೀತು ಅಂತ ಉಗಿತಾರೆ. ಇದಕ್ಕೆ ನಾನು ಧರ್ಮವಂತನಿದ್ದೇನೆ.
ಈ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ನಿಮ್ಮನ್ನೆಲ್ಲರನ್ನು ಸುಟ್ಟು ಹಾಕು ಬಿಡುತ್ತದೆ, ಸುಟ್ಟು ಹಾಕು ಬಿಡುತ್ತದೆ. ನಾನು ಬರುತ್ತೇನೆ ಶಶಿಧರ.
ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಯರು. ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಯರು. ಬೇಕೆನಿಸೇ ಬಂದು ಬಳಗವ ನೀಡಿ ಬಿಡುವರು. ಬೇಕೆನಿಸೇ ಬಂದು ಬಳಗವ ನೀಡಿ ಬಿಡುವರು. ಸಾಕೆನಿಸುವಾಗ ನಿನ್ನ ಜೊತೆಗೆ ಕರೆವನು. ಯಾಕೋ ಕಾಣೆ ಬಬನೆ, ಯಾಕೋ ಕಾಣೆ ಬಬನೆ. ಆ ಜ್ಯೋತವ್ವ ಸತ್ಯನಾರಾಯಣ ಮಂಜುಳಾ ದಿಕ್ಕು ದಿಕ್ಕು ದಿಕ್ಕು.
ನೀತಿ ಶಾಸ್ತ್ರನಿಗೆ ನೀತಿ ಪಾಠವೇ ಅದು ನನಗೆ ಚೆನ್ನಾಗಿ ಗೊತ್ತಿದೆ.
ಅಪ್ಪ, ಈಗ ನನಗೆ ಸಂತೋಷವಾಯ್ತು ರೀ. ಬನ್ನಿ, ಇದೇ ಸಂತೋಷಕ್ಕೆ ಇಬ್ರು ಹಾಡಿ ಕುಣಿದು ಒಳಗಡೆ ಹೋಗಿ ಊಟ ಮಾಡೋಣ.
ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ. ನೂರಾರು ಜನ್ಮದ ಗೆಳತಿ ಲಲಲ, ಶೃಂಗಾರ ಸೀಮೆಯ ಒಡತಿ ಲಲ. ನೂರಾರು ಜನ್ಮದ ಗೆಳತಿ ನನ್ನ ಶೃಂಗಾರ ಸೀಮೆಯ ಒಡತಿ ನನ್ನ. ನೀನು ಚಂದವು ನಿನ್ನಂದ ಚಂದವು, ಅಂತರಂಗ ತುಂಬಿ ಬಂದ ಮಾತು ಚಂದವು. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ.
ಪ್ರೀತಿಸೋ ಹೃದಯವೇ ಎಂದಿಗೂ ಸುಂದರ. ನೀನಿದ್ದ ಊರಲ್ಲಿ ಎಲ್ಲವೂ ಸುಂದರ. ನೀನು ಕಂಡರೋ ನನ್ನ ಕಂಡರೋ ಅಂತರಂಗ ತುಂಬಿ ತಂದ ಮಾತು ಎಂದರು. ನೂರಾರು ಜನ್ಮದ ಗೆಳತಿ ನನ್ನ ಶೃಂಗಾರ ಸೀಮೆಯ ಒಡತಿ. ಬೆಳಕಿನ ಪುಟದಲ್ಲಿ ಭಾವವೇ ಸಂಗಮ. ಅನುಭಾವ ಹೀಗೆ ಸುಮತಿಗಳ ಸಂಗಮ. ನಿನ್ನ ಕಂಡರು ನನ್ನ ಕಂಡರು ಅಂತರಂಗ ತುಂಬಿ ತಂದ ಮಾತು ತಂದರು. ನೂರಾರು ಜನ್ಮದ ಗೆಳತಿ ಲಲಲ ಶೃಂಗಾರ ಸೀಮೆಯ ಒಡತಿ. ಲಾ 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 ಲಾ. ಬಿರುಗಾಳಿಯೇ ಬೀಸಿದೆ. ಅನುದಿನವೂ ಸಂತೋಷವ ಹುಡುಕುತ್ತಲೇ ನಾ ಸೋತೆನೆ, ಅದು ಗೆಲ್ಲಿದೆ ಈ ಮೋಡಲೇ, ಈ ಬಾಳಲಿ ಶಾಂತಿಯಲ್ಲಿದೆ.
ಎಲ್ಲಿ ವಿಧಿ ವಿರಾಟವೇ, ಈಗಲಾದ್ರೆ ತೃಪ್ತಿ ಆಯ್ತಾ ನಿಮ್ಮ ಮನಕ್ಕೆ? ಧರ್ಮದ ದಾರಿ ಹಿಡಿದು ನಾನು ಹೊರಟಾಗ ಧರ್ಮದ ದಾರಿಯನ್ನೇ ತಪ್ಪಿಸಿ ಬಿಟ್ಟೆನಪ್ಪ.
ಅಪವಾದಕ್ಕೆ ಗುರಿಯಾಗಿ ನನ್ನಂತ ಧರ್ಮವಂತ ದಾರಿಯನ್ನೇ ತಪ್ಪಿಬಿಟ್ಟ. ಪಡೆದುಕೊಂಡ ಹೆಂಡತಿಗೆ ಹೋದಳು, ಮಾಡಿಕೊಂಡ ಹೆಂಡತಿ ಒಳಗೆ ಹೋದಳು, ಪಡೆದುಕೊಂಡ ತಮ್ಮ ಹೋದ, ಹಿಡಿದುಕೊಂಡ ಭೂಮಿ ತಾಯಿಯ ಕೂಡ ಹೋದಳು. ತಂದೆ ಮಾರುತೇಶ್ವರ, ನೀನಾದರೂ ಕೈ ಬಿಡಬೇಡಪ್ಪ, ಕೈ ಬಿಡಬೇಡ.
ಅಣ್ಣ, ಯಾಕಣ್ಣ ನಿನ್ನ ಕಣ್ಣಲ್ಲಿ ನೀರು? ಅಣ್ಣ, ಇದೇನಣ್ಣ ನಿನ್ನ ಮೈ ಕೈಯೆಲ್ಲ ರಕ್ತ? ಹೇಳಣ್ಣ ಹೇಳು, ಯಾವ ಪಾಪಿನ ಮಗನೇದಾದ್ರು ನಿಮ್ಮ ಮೇಲೆ ಕೈ ಮಾಡಿ ನಿಮ್ಮ ಈ ಸ್ಥಿತಿಗೆ ತಂದಿರುವನೇ? ಹೇಳಣ್ಣ ಹೇಳು. ಈಗಲೇ ಹೋಗಿ ಆ ಪಾಪಿಯನ್ನು ತರ ತರನೇ ಹೇಳಿ ತಂದು ನಿಮ್ಮ ಪವಿತ್ರ ಪಾದದ ಮೇಲೆ ಕಡಿದು ಹಾಕಿ ಬಿಡುವೆ.
ಹಾಗಾಗಬಾರದಪ್ಪ, ಹಾಗಾಗಬಾರದು. ಆಗಬಾರದೆಲ್ಲ ಆಗಿ ಹೋಯ್ತು. ಈ ಶಶಿಧರನ ಮಡದಿ ಬಂದು ಅವನ ಕೈಯಿಂದ ನನ್ನ ಹೊಡೆಸಿ ಮನೆಯಿಂದ ಹೊರ ಹಾಕಿಬಿಟ್ಟಳಪ್ಪ, ಹೊರ ಹಾಕಿಬಿಟ್ಟು.
ಅಣ್ಣ, ಏನ್ ಹೇಳ್ತಾ ಇದೀಯಣ್ಣ ನೀನು? ಹೇಸಿ ಹೆಂಡತಿಯ ಮಾತು ಕೇಳಿ ದೇವರಂತಿರುವ ನಿನ್ನ ಮೇಲೆ ಕೈ ಮಾಡಿ ನಿಮ್ಮನ್ನು ಮನೆಯಿಂದ ಹೊರ ಹಾಕಿದರೆ ಚಾಂಡಾಲ. ಅಣ್ಣ, ನಾನು ಈಗಲೇ ಹೋಗಿ ಅವರ ಇಬ್ಬರ ರುಂಡವನ್ನು ಚಂಡಾಡಿ ಬರ್ತೀನಣ್ಣ.
ನಿಲ್ಲು. ಬೇಡ ತಮ್ಮ, ಬೇಡ. ಅವರಿಬ್ಬರ ಕತೆ ಮುಗಿಯುವ ಸಮಯ ಈಗಲ್ಲ, ಮುಂದೊಂದು ದಿನ ಬಂದೇ ಬರುತ್ತದೆ. ಅವರ ಪಾಪದ ಕೊಡ ತುಂಬೆ ತುಂಬೆ ಬಂದೇ ಬರುತ್ತದೆ ತಮ್ಮ.
ಅಣ್ಣ, ನೀನು ಬಹಳ ಸಂಕಟ ಮಾಡ್ಕೋಬೇಡಣ್ಣ. ನಡೆಯಣ್ಣ, ಮೊದಲು ಆಸ್ಪತ್ರೆಗೆ ಹೋಗೋಣ.